ಹಬ್ಬ ಮುಗಿಸ್ಕೊಂಡ್ಬಂದು ಆರಾಮಾಗಿ ಕುತ್ಕೊಂಡಿದ್ದೀವಿ, ಒಬ್ಬಟ್ಟು ಗಿಬ್ಬಟ್ಟು ತಿಂದು.
ನಿದ್ದೆ ಬರ್ತಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಅವ್ರು ಕ್ಯಾಮ್ರಾ ಮುಂದೆ ಬಂದ್ರೆ ನಿದ್ದೆ ಬರಲ್ಲ, ಯಾವುದೇ ಕಾರಣಕ್ಕೂ. ಡೈರೆಕ್ಟ್ರು ಹೊಡಿತಾರ, ಅಲ್ಲಿ ಕುತ್ಕೊಂಡು ನೋಡ್ತಾವ್ರೆ ಈಗ.
ಅದಕ್ಕೆಲ್ಲ ನಿದ್ದೆ ಬರಕ್ಕೆ ಹೆಂಗ್ ಸಾಧ್ಯ? ರಿಲೀಸಿಗೆ ಬಂದಿದ್ದೀರಲ್ಲ,
ಹಾ ಹಾಗೆ ಕರೆಕ್ಟ್.
ಇನ್ನೇನೋ ರಿಲೀಸ್ ಹತ್ರ ಬರ್ತಾ ಇದೆ, ನೀವು ಹೇಳ್ದಂಗೆ ನಿದ್ದೆ ಎಲ್ಲಿ ಬರುತ್ತೆ ಸರ್?
ನಿದ್ದೆ ಬರಕ್ಕೆ ಚಾನ್ಸೇ ಇಲ್ಲ,
ಟೆನ್ಷನ್,
ನಿದ್ದೆ ಬರಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಹೌದು
ಸರ್, ಮೊದಲಿಗೆ ನನ್ನ ನೇರವಾದ ಪ್ರಶ್ನೆ, ರಾಮನಗರ ಅನ್ನೋದು ಒಂದು ರೇಷ್ಮೆಯ ನಾಡು. ಆ ನಾಡಲ್ಲಿ ಯಾವ ಕಥೆಯನ್ನ ಆ ರಾಮನಗರ ಅಂತ ಹೆಸರಿಟ್ಕೊಂಡು ಮಾಡಿದ್ರು?
ಸರ್. ಓಕೆ, ನಾನು ಪೂರ್ತಿ ಕತೆ ಹೇಳಲ್ಲ, ಯಾಕೆ ಅಂತಂದರೆ ನಮ್ಮ ಪ್ರೇಕ್ಷಕರೆಲ್ಲ ಅಲ್ಲಿ ಬಂದು ನೋಡೋಕೆ ಒಂದು ಕ್ಯೂರಿಯಾಸಿಟಿ ಇರಬೇಕಷ್ಟೆ. ರಾಮನಗರ ಅಂತಂದರೆ ಬೇಸಿಕಲಿ ಸ್ವಲ್ಪ ರೈತರು ಇರುವಂಥ ಜಾಗ. ಸೊ ಇವತ್ತು ಇಡೀ ಕರ್ನಾಟಕದಲ್ಲಿ ವೆರಿ ಫೇಮಸ್ ನೇಮ್ ಅಂತಂದರೆ ರಾಮನಗರ. ಯಾಕೆ ಅಂತಂದರೆ ರಾಮದೇವರು ಅಲ್ಲಿಂದ ನಡೆದಾಡಿರುವಂಥ ಜಾಗ ಅಂತ ಕರಿತೀವಿ. ರಾಮದೇವ್ರ ಬೆಟ್ಟ ಅಂತ ಶೋಲೆ ಒಂದು ಅಮಿತಾಬ್ ಬಚ್ಚನ್ ಅವರು ಶೂಟಿಂಗ್ ಮಾಡಿರುವಂಥ ಜಾಗ ಅದು. ಸೊ ಆ ಒಂದು ಹೆಸರು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೂರದು, ನಮ್ಮ ಜಿಲ್ಲೆ. ಸೊ
ಅದಕ್ಕೆ ರಾಮನಗರ ಅಂತ ಇಟ್ಕೊಂಡಿರೋದು. ಗೊತ್ತಾಯ್ತಾ ನಿಮ್ಗೀಗ ಯಾಕೆ?
ಆ ಒಂದು ಅಭಿಮಾನ ಇರಬೇಕು. ಆ ರಾಮನಗರ ಅನ್ನೋ ಹೆಸರು ಯಾವಾಗಲೂ ಪ್ರಚಲಿತವಾಗಿ ಇರಬೇಕು ಅಂತ ಅನ್ನೋದು ನಮ್ಮ ಉದ್ದೇಶ. ಸೊ ನಮ್ಮ ರೈತರು ಮಕ್ಕಳಿಗೆ ಮತ್ತು ವಿದ್ಯಾವಂತ ಎಲ್ಲ ಒಂದು ಯುವಕರಿಗೆ ಒಂದು ವಿಷಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ರಾಮನಗರ ಅಂತ ಹೆಸರಿಟ್ಟು ನಾವು ಈ ಸಿನಿಮಾ ಮಾಡಿದ್ದೀವಿ.
ಮೇಡಮ್, ನಿಮಗೆ ಫಸ್ಟ್ ಟೈಮ್ ರಾಮನಗರ ಅಂತ ಟೈಟ್ಲ್ ಹೇಳಿದ್ರೆ ನಿಮ್ಗೇನು ಅನ್ಸುತ್ತೆ?
ಸರ್, ನನಗೆ ಏನು ಡೌಟೇ ಇಲ್ಲ. ರಾಮನಗರ ತಕ್ಷಣ ಓ ಈ ರಾಮನಗರ, ನಾನು ಶೂಟ್ ಮಾಡಿ ಬಂದಿದ್ದೀನಿ ಅಲ್ಲಿ. ಸರ್ ರಾಮನಗರನಾ? ಹಾಂ ರಾಮನಗರ. ಬಟ್ ಇಷ್ಟೆಲ್ಲ ಅದರಲ್ಲಿ ಅಂದರೆ ಇಂಪಾರ್ಟೆಂಟ್ ಇದೆ. ಸರ್ ಹೇಳ್ದಾಗೆ ರಾಮ್ ದೇವ್ರದ್ದು, ಆಮೇಲೆ ಅಂದರೆ ತುಂಬ ಅದು ಪೊಲಿಟಿಕಲಿ ಜಾಸ್ತಿ ಆ ನೇಮ್ ಕೇಳಿದ್ದೀನಿ.
ಲೇಡಿ ಅಲ್ವಾ?
ನೋಡಿ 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 ಪಾಯಿಂಟ್ ಕ್ಯಾಚ್ ಮಾಡ್ತಾರೆ.
ಸೊ ಹಾಗಾಗಿ ನನಗೆ ಓಕೆ ರಾಮನಗರ ಅಂತ ಗೊತ್ತಾಯ್ತು. ಸೊ ಏನಕ್ಕೆ ಇಟ್ಟಿದ್ದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಇವ್ರ ಊರು ಇಂದ, ಇವ್ರ ಊರಾಗಿರೋದ್ರಿಂದ ಇಟ್ಟಿದ್ದಾರೆ ಅಂತ ಈಗ ಗೊತ್ತಾಯ್ತು. ಹೌದಾ ಸರ್?
ಅದೆಲ್ಲ ಮುಖ್ಯವಾಗಿ
ಇಲ್ಲ, ನಾನು ಸುಮ್ಮನೆ ತಮಾಷೆ ಮಾಡಿದೆ ಸರ್. ಸೊ ಇಷ್ಟು ನೇಮ್ ಇದೆ, then ಆ ಪವರ್, ಅದು ಒಂದು ತುಂಬಾ ಪವರ್ ಸರ್. ಆ ನೇಮ್ ಮರೆಯೋಕೆ ಆಗಲ್ಲ ಯಾರಿಗೂ. ತುಂಬಾ ಮೂವಿಗಳ ಹೆಸರು ಕೇಳಿದಾಗ ಆ ಮೂವಿ ಈ ಮೂವಿ ಅಂತ ಹೇಳ್ಬೋದು, ಬಟ್ ರಾಮನಗರ ಒಂದ್ಸಲ ಹೇಳಿದ ತಕ್ಷಣ ಓ ರಾಮನಗರ, ಅದು ಮರೆಯೋಕೆ ಆಗದೆ ಇರೋ ಅಂತ ಟೈಟಲ್. ಸೊ ತುಂಬಾ ಖುಷಿ ಆಯ್ತು ಈ ಟೈಟಲ್ ನಮ್ಗೆ ಸಿಕ್ಕಿದ್ದಕ್ಕೆ.
ಹೇಳಿ ಸರ್, ಏನು ಹೇಳ್ತಾ ಇದ್ದೀರಿ?
ಸರ್, ಅದು ಹೇಳ್ಬೇಕೇನೋ ಗೊತ್ತಿಲ್ಲ, ಆದರೂ ಹೇಳ್ಬಿಡ್ತೀನಿ. ಹೆಣ್ಮಕ್ಳು ಧೈರ್ಯ ಹೇಳ್ಬಿಟ್ರು, ನಮ್ಗೆ ಆ ಧೈರ್ಯ ಇಲ್ಲ, ಆದರೂ ಹೇಳ್ತೀನಿ. ರಾಮನಗರ ಈಗ ಹೆಸರು ಚೇಂಜ್ ಮಾಡಿ ಏನೋ ಬೆಂಗಳೂರು ಸೌತ್ ಅಂತ ಮಾಡ್ತಾ ಇದ್ದಾರೆ. ಅದು ಎಷ್ಟೋ ಭಾಗದ ಆ ಭಾಗದ ಎಷ್ಟೋ ಒಂದು ಜನಗಳಿಗೆ ಒಂದು ನೋವಿದೆ. ಸೊ ಅಟ್ಲೀಸ್ಟ್ ನಮ್ಮ ಸಿನಿಮಾ ಮೂಲಕ ಹೆಸರಿರಲಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ರಾಮನಿಗೆ ಅಂತಲೇ ಒಂದು ಒಳ್ಳೆ ಇದಿದೆ, ಏನಿದೆ, ಎಲ್ಲ ಜನಗಳಲ್ಲೂ ಒಂದು ಭಕ್ತಿ ಇದೆ. ರಾಮ ಅಂದರೆ ನಾವು, ಓಕೆ, ರಾಮ ಅಂದರೆ ನಮ್ಮ ದೇವರು, ನಮ್ಮ ಹೃದಯ, ನಮ್ಗೆ ನೆನಪಿಗೆ ಬರೋದೇ ನಾವು ರಾಮ ಅಂತಂದರೆ ರಾಮನಗರ. ಸೊ ಆ ಒಂದು ದೃಷ್ಟಿಯಿಂದ ನೇಮನ್ನು ಇಟ್ಟಿದ್ದೀವಿ. ಸೊ ಮ್ಯಾಟ್ರು ಬೇರೆಯೇ ಇದೆ, ಹೆಸರಿಗೂ ವಿಷಯಕ್ಕೂ ಬೇಜಾನಿದೆ. ಅದು ಬಂದು ಸಿನಿಮಾ ನೋಡ್ತಾ ಇದ್ದಾಗ ಎಲ್ರಿಗೂ ಗೊತ್ತಾಗುತ್ತೆ.
ಈಗ ರಾಮನಗರ ಅಂದ ತಕ್ಷಣಕ್ಕೆ ತಾಲೂಕಿತ್ತು, ಜಿಲ್ಲೆ ಆಯಿತು, ಜಿಲ್ಲೆ ಆದ ತಕ್ಷಣ ಹೆಸರು ಚೇಂಜ್ ಆಯಿತು.
ಹೌದು,
ಏನ್ ಲಕ್ ಅಂತೀರಾ ಅಥವಾ?
ಯಾರ ಪಾಲ್ಗೆ ಏನು ಲಕ್ಕೋ ಗೊತ್ತಿಲ್ಲ ಸರ್, ನಮ್ಮ ಪಾಲ್ಗಂತೂ ಲಕ್ ಅಂತ ಅನ್ಕೊಂಡಿದ್ದೀವಿ.
ಓಕೆ
ಓಕೆ, ರಾಮನಗರ ನೀವು ಹೇಳ್ದಂಗೆ ಮೊದಲು
ಅಲ್ಲ, ಅವ್ರಿಗೆ 100% ಡಬಲ್ ಲಕ್. ಯಾಕೆಂದ್ರೆ ರಾಮನಗರದಲ್ಲಿ ಹುಟ್ಟಿದ್ದಾರೆ, ರಾಮನಗರದಿಂದ ಬಂದು ಹೀರೋ ಆಗಿದ್ದಾರೆ, ಅವ್ರ ಸಿನಿಮಾಗೆ ರಾಮನಗರ ಅನ್ನೋ ಟೈಟ್ಲ್ ಸಿಕ್ಕಿದೆಯಲ್ಲ, ಹಾಗಾಗಿ ಅವ್ರಿಗೆ ಲಕ್ಕೆ.
ಖಂಡಿತ ಖಂಡಿತ ಲಕ್ಕೆ ಇದು. ಈಗ ಇಡೀ ಏಷ್ಯಾ ಖಂಡದಲ್ಲೇ ದೊಡ್ಡ ರೇಷ್ಮೆ ಮಾರ್ಕೆಟ್ ಇರೋದು ರಾಮನಗರದಲ್ಲಿ. ಓಕೆ, ಸೊ ಹಾಗಾಗಿ ಇದು ರಾಮನಗರ ಅನ್ನೋದು ಬರೀ ಕರ್ನಾಟಕ ಅಲ್ಲ, ದೇಶ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲೇ ಒಂದು ಹೆಸರಿರುವಂತಹ ಒಂದು ಸ್ಥಳ, ಒಂದು ಪವಿತ್ರವಾದ ಸ್ಥಳ. ಸೊ ಆ ಹೆಸರಿರಲಿ ಅಂತ ನಮ್ಮ ಅಭಿಪ್ರಾಯ.
ಸರ್, ನಿಮಗೆ ಈಗ ಬೆಂಗಳೂರು ಮೈಸೂರು ಮಧ್ಯ ಸೆಂಟರ್ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ರಾಮನಗರ ಅಂತ. ರಾಮನಗರದಲ್ಲಿ ಈ ಸಿನಿಮಾದಲ್ಲಿ ನಿಮ್ಮ ಸೆಂಟರ್ ಪಾಯಿಂಟ್ ಏನು?
ರಾಮನಗರ ಅಂದ ತಕ್ಷಣ ಫಸ್ಟ್ ನನಗೆ ವಿಜಯ್ ಸರ್ ಕತೆ ಹೇಳಿದಾಗ ಒಂದು ಲೈನ್ ಸುಮ್ಮನೆ ಹೇಳಿದ್ರು, ನನ್ನ ಕ್ಯಾರೆಕ್ಟರ್ ಹೇಳಿದ್ರು. ಟೈಟ್ಲ್ ಏನು ಅಂತ ಕೇಳಿದೆ. ರಾಮನಗರ ಅಂತ ಇಡ್ತಿದ್ದೀವಿ ಗೌಡ್ರು, ಹೆಂಗಿದೆ ಅಂತ. ನಂಗೆ ತುಂಬ ಖುಷಿ ಆಯ್ತು. ರಾಮನಗರ, ಓ ರಾಮನಗರದಲ್ಲಿ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ ಮೋಸ್ಟ್ಲಿ ರಾಮನಗರದಲ್ಲಿ ಫುಲ್ ಶೂಟ್ ಮಾಡ್ತೀವಿ, ರಾಮದೇವ್ರ ಬೆಟ್ಟಕ್ಕೆ ಹೋಗ್ಬೋದು, ಅಲ್ಲಿ ಒಳ್ಳೆ ಬಿರಿಯಾನಿ ಸಿಗುತ್ತೆ, ಬಿರಿಯಾನಿ ತಿನ್ಬೋದು, ಆಮೇಲೆ ಗೌದ್ಲಕ್ಕೆಲ್ಲ ಸಿಗುತ್ತೆ ಅಲ್ಲಿ, ಅದೆಲ್ಲ ತಿನ್ಬೋದು. ಮೋಸ್ಟ್ಲಿ ದಿನ ಒಂದೊಂದು ಫುಡ್ ತಿಂತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಜಾಲಿಯಾಗಿ, ಯಾಕಂದ್ರೆ ನಾನು ಮಂಡ್ಯಾಗ ಹೋಗ್ಬೇಕು ಅಂದ್ರೆ ರಾಮನಗರದಿಂದನೇ ಹೋಗ್ತಿದ್ವಿ ನಾವು ಯಾವಾಗ್ಲೂ. ಈಗ ಮಲ್ಲೇಶ್ವರಂ ಬಂದಮೇಲೆ ಈ ರೂಟ್ ಹೋಗ್ತಿದ್ದೀವಿ. ಸೊ ಅಲ್ಲೆಲ್ಲ ಏನೇನು ಸ್ಪೆಷಲ್ ಎಲ್ಲ ಗೊತ್ತಿತ್ತು ನನಗೆ. ಸೊ ಅದು ಯಾವುದೂ ಆಗಲಿಲ್ಲ, ಯಾಕೆಂದ್ರೆ ರಾಮನಗರ ಶೂಟಿಂಗೇ ಮಾಡಲಿಲ್ಲ ನನ್ನನ್ನು ಅವರು. ನಂದೆಲ್ಲ ಬೆಂಗಳೂರು ಮಾರ್ಕೆಟು ಇಲ್ಲಿ ಶೂಟ್ ಮಾಡಿದ್ರು. ಹಳ್ಳಿ ಎಲ್ಲ ನಮ್ಮ ಹೀರೋದು. ನನ್ನ ಪಾತ್ರದ ಬಗ್ಗೆ ನೀವು ಕೇಳಿದ್ರಲ್ಲ, ಈಗ ರೈತರಿಗೆ ಒಂದು ಹಳ್ಳಿ ಹಳ್ಳಿಯಿಂದ ರೈತರು ಬರ್ತಾರೆ ಇಲ್ಲಿ ಮಾರ್ಕೆಟು ಬಂದಾಗ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಮಧ್ಯದಲ್ಲಿ ಒಬ್ರು ಇರ್ತಾರೆ. ಮಧ್ಯದವ್ರು ಏನಂತಾರೆ ಅವ್ರಿಗೆ, ಬ್ರೋಕರ್ಸ್, ಹಂಗೆ ಅನ್ಬೋದೇನೋ ಗೊತ್ತೇ, ಹಾಂ, ದಳ್ಳಾಳಿಗಳು ಅವ್ರು ಇರ್ತಾರೆ.
ಬ್ರೋಕರ್ಸ್, ದಲ್ಲಾಳಿಗಳು.
ಅವ್ರು ತಗೊಂಡು ಅವ್ರು ಇನ್ನೊಬ್ರಿಗೆ ಕೊಡ್ತಾರೆ. ಈಗ ಏನು ಅಂಗಡಿಯವ್ರಿಗೆ ಅವ್ರಿಗೆ ಇವ್ರಿಗೆ. ಸೊ ಮಧ್ಯ ಒಂದು ವರ್ಷ ತರಕಾರಿ ಬೆಳೆದು, 6 ತಿಂಗಳು ತರಕಾರಿ ಬೆಳೆದು ಅವನಿಗೆ ಲಾಭ ಸಿಗಲ್ಲ, ಇವ್ರು ಇಲ್ಲಿ ಹೊಡ್ಕೊಂಡ್ಬಿಡ್ತಾರೆ ಅರ್ಧ. ಸೊ ಇದಕ್ಕೆ ನಾನು ಸ್ಟ್ಯಾಂಡ್ ತೊಗೊಂಡು ನಿಂತ್ಕೊಂಡು ಇಡೀ ಮಾರ್ಕೆಟಲ್ಲಿ ಸುಲ್ತಾನ ಅಂತ ನನ್ನ ಕ್ಯಾರೆಕ್ಟ್ರು, ನನ್ನ ಜೊತೆ ಒಂದು 5-6 ಜನ ಹುಡುಗರು, ಎಲ್ಲ ದೊಡ್ಡ ದೊಡ್ಡ ರೌಡಿಗಳು ಏನೇನು ಇರ್ತಾರೆ ಮಾರ್ಕೆಟಲ್ಲಿ ಅವ್ರನ್ನೆಲ್ಲ ಎದುರಾಕೊಂಡು ನಿಂತ್ಕೊಂಡು ರೈತರಿಗೆ ನ್ಯಾಯ ಕೊಡಿಸುವಂಥ ಒಂದು ಪಾತ್ರ ಸುಲ್ತಾನ.